ಮಾಡಿದ್ದೀವಿ, ಒಂದು ದಿವಸ ನಮಗ್ ಚೇರ್ ಹಾಕಿಲ್ಲ, ಶಾಮಿಯಾನ ಹಾಕಿಲ್ಲ, ಆವಾಗಲೇ ನಿಮ್ಗೆ ಹಾಕಕ್ ಬಂದ್ಬಿಟ್ರ ಅಂತ. ಇದು ನಾನು ಹೇಳಿದ ಮಾತಲ್ಲ, ಅವ್ರ ಮುಖಂಡ್ರು ಹೇಳಿದ್ದು. ಅವ್ರ ಮುಖಂಡ್ರು ಹೇಳಿದ್ದು ಅರವತ್ತು ವರ್ಷ ಇವ್ರಿಗೆ ದುಡ್ದಿದ್ದೀವಿ, ಅರವತ್ತು ವರ್ಷ ದುಡ್ದು ಒಂದು ಚೇರ್ ಹಾಕಿಲ್ಲ, ಒಂದು ಶಾಮಿಯಾನ ಹಾಕಿಲ್ಲ, ಆದ್ರೆ ನಿಮಗ್ ಬಂದು ಶಾಮಿಯಾನ ಹಾಕೊಡ್ತಾರಂತ ಇವರು, ನಿಮಗ್ ಬಂದು ಹಾಕೊಡ್ತಾರ ಅಂತ ಅಂತ ಕೇಳ್ತಾರೆ. ಆಮೇಲೆ ಇನ್ನೊಂದು ಹೇಳಿದ್ರು, ಕಪ್ಪು ಕಾಣಿಕೆ ತಗೊಳ್ಳುವಂತ ಜಾಯಮಾನ ನಮ್ಮದಲ್ಲ. ಹೌದಪ್ಪ, ನೀವು ಹರಿಶ್ಚಂದ್ರ, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು. ಟಾರ್ ಹಾಕಿದ್ರಲ್ಲ ಮಿಸ್ಟರ್ ಸುಧಾಕರ್, ಕೇಶಿಪ್ ಟಾರ್ ಹಾಕಿದ್ರಲ್ಲ, ಆ ಕಾಂಟ್ರಾಕ್ಟರ್ನ ಕರೆದು ಯಾರ್ದೇನಾದ್ರೂ ಮಾಡ್ಕೊಂಡ್ರಪ್ಪ ನಮ್ಗೆ ಗೊತ್ತಿಲ್ಲ, ನಮ್ಗೆ ಹತ್ತು ಪರ್ಸೆಂಟ್ ಕೊಟ್ಬಿಡ್ಬೇಕು. ಇದು ವೈಟ್ ಮನಿನಾ? ವೈಟ್ ಮನಿನಾ ಅದ? ಅದು ಕಪ್ಪು ಕಾಣಿಕೆ ಅಲ್ಲ, ಇದು ವೈಟ್ ಮನಿ. ಇವ್ರು ಇನ್ವೆಸ್ಟ್ ಮಾಡಿದ್ರು ಪಾಪ, ಹಾ ಇವ್ರು ಇನ್ವೆಸ್ಟ್ ಮಾಡಿದ್ರು ವೈಟ್ ಮನಿ. ಆಮೇಲೆ ಅಷ್ಟೇ ಅಲ್ಲ, ಅಲ್ಲಿ ಎತ್ತಿನ ಹೊಳೆ, ಎತ್ತಿನ ಹೊಳೆಯಲ್ಲಿ ಸಣ್ಣ ಸಣ್ಣ ಆರಾರು ಲಕ್ಷ ನಾವು ಆಕ್ಷನ್ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಅವ್ರನ್ನ ಕರೆದು ಎಷ್ಟೆಷ್ಟು ತಗೊಂಡಿದ್ದೀರಾ, ಎಷ್ಟೆಷ್ಟು ತಗೊಂಡಿದ್ದೀರಾ ಮಿಸ್ಟರ್ ಸುಧಾಕರ್, ಎಷ್ಟೆಷ್ಟು ತಗೊಂಡಿದ್ದೀರಾ ಅಂತ ಗೊತ್ತಿದೆ. ಇವತ್ತು ನಾನೇ ನನ್ನ ಬಾಯಿಂದ ಹೇಳುವಂಥದ್ದಲ್ಲ, ಸಾರ್ವಜನಿಕವಾಗಿ ಆದಿ ಬೀದಿಯಲ್ಲಿ ಹೇಳ್ತಾ ಇದ್ದಾರೆ. ಬ್ರದರ್ಸ್ ಇಬ್ರು, ಬ್ರದರ್ಸ್ ಇಬ್ರು ಅವರು ದುಡಿಮೆ ಮಾಡಿರ್ತಕ್ಕಂಥವ್ರನ್ನೆಲ್ಲ ದೂರ ಇಟ್ಟು ಲೂಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳೋದಲ್ಲ, ಸಾರ್ವಜನಿಕವಾಗಿ ಆ ಟೀ ಅಂಗಡಿಗಳ ಹತ್ರ, ಅಂಗಡಿಗಳ ಹತ್ರ, ಹೋಟ್ಲ್ಗಳ ಹತ್ರ ಸಾರ್ವಜನಿಕವಾಗಿ ನಿಮ್ಮ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಮಾತನಾಡ್ತಾ ಇದ್ದಾರೆ ಇವತ್ತು ಎಲ್ಲ ಕಡೆನೂ. ಬೊಂಬು ಬಜಾರ್ ಒಂದೇ ಅಲ್ಲ, ಎಲ್ಲ ಎಲ್ಲೆಲ್ಲಿ ಟೀ ಅಂಗಡಿಗಳಿದೆ ಎಲ್ಲ ಕಡೆ ಕೂಡ ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವತ್ತು ಹುಲ್ಲು ಬನ್ನಿ ಕರಾಬಲ್ಲಿ ನೀವು ನಿಮ್ಮ ತಂದೆಯವರು ಅರ್ಜಿ ಹಾಕಿದೆ ಡಿ ಸಿ ಅವರ ಹತ್ರ, ಕಣ್ಣು ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದೀವಿ, ನಾವು ಆಲ್ಟರ್ನೇಟ್ ಜಮೀನು ಕೊಡ್ತೀವಿ, ಇದು ನಮಗೆ ಬಿಟ್ಟು ಕೊಟ್ಬಿಡಿ ಅಂತ ನೀವು ಅರ್ಜಿ ಹಾಕ್ತಾರೆ ನಿಮ್ಮ ತಂದೆಯವರು. ಹಿಂದೆ ಶಿಖಾ ಜಿಲ್ಲಾಧಿಕಾರಿ ಇದ್ರು, ಅವ್ರು ಹೇಳಿದ್ರು, ನಾನೊಂದು ಕ್ವಶನ್ ಹಾಕಿದ್ದೆ ಅಸೆಂಬ್ಲಿಯಲ್ಲಿ, ಅವ್ರು ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಅರ್ಜಿದಾರರು ಅಕಸ್ಮಾತ್ ಆಗಿ ಕಣ್ ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದ್ದೀವಿ, ಈಗ ಬದಲಿ ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ದಾರೆ, ಆದ್ರೆ ಕಾನೂನಿನಲ್ಲಿ ಅವಕಾಶವಿಲ್ಲ ಅಂತ ಬರೆದು ಕಳಿಸಿದ್ರು.
ಬರೆದು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ ಮೇಲೆ ನೀವು ಆ ನಲವತ್ತೆರಡು ಜನಕ್ಕೆ ಕೊಡ್ಬೇಕಲ್ಲ, ಸೈಟ್ಗಳಾದ್ರೂ ಕೊಡಬೇಕು. ಅಥವಾ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆಗಿದೆ, ಅದಕ್ಕೆ ಬಡ್ಡಿನೋ ಗಿಡ್ಡಿನೋ ಹಾಕಿ ಏನೋ ಒಂದಿಷ್ಟು ತಗೊಳ್ರಪ್ಪ, ನಾವು ಮೋಸ ಮಾಡೋದು ಬೇಡ, ನೀವು ಅನ್ಯಾಯ ಆಗೋದು ಬೇಡ, ನೀವು ಒಂದು ದಿವಸ ನಿಮ್ಮ ಬಾಯಲ್ಲಿ ಬಂದಿಲ್ವೇ? ಈಗಲೂ ಕೂಡ ಆ Chintamani ಕೋರ್ಟಲ್ಲಿ ಇಲ್ಲೊಂದು ಹಾಕೋದು, ಅಲ್ಲೊಂದು ಹಾಕೋದು, ಇನ್ನೆಲ್ಲೋ ಒಂದು ಹಾಕೋದು, ಎಲ್ಲ ಸುತ್ತುಗಳು ಓಡಿಸ್ತಾ ಇದ್ದಾರೆ. ಆದ್ರೆ ನೀವು, ನಾ ಹಿಂದೆ ಹೇಳಿದ್ದೆ, ನಿಮ್ಮಂತ ಆಸೆ ಬುರುಕರು ಇನ್ನೊಬ್ರಿಲ್ಲ. ಆಸೆ ಬುರುಕರು ಅಂದ್ರೆ ಯಾಕೆ ನಾನು ಆಸೆ ಬುರುಕರು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇವರಿಗೆ ಇವತ್ತು ಕೂಡ ಇವತ್ತು ಕೂಡ ಆ ನಲವತ್ತೆರಡು ಜನಕ್ಕೆ ಸೈಟ್ಗಳಾದ್ರೂ ಕೊಡಬೇಕು ಅಥವಾ ಅವರ ಹಣವನ್ನ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಇವತ್ತು ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೋರ್ಟಲ್ಲಿ ಗೆದ್ದು ಕೊಡ್ತೀವಿ ನಿಮ್ಗೆ, ಕ್ಯಾಬಿನೆಟ್ ಅಲ್ಲಿ ಇಡ್ತೀವಿ, ಅಲ್ಲಿಂದ ಮಾಡಿಸ್ಕೊಂಡ್ಬಂದು ಇಪ್ಪತ್ತೆರಡು ವರ್ಷ ಆಗಿದೆ, ನಿಮ್ಗೆ ಕೊಟ್ಟೇ ಕೊಡ್ತೀವಿ. ಹಂಗಾಗಿ ಇವತ್ತು Chintamaniಯಲ್ಲಿ ಕೆಳಗಡೆ ಒಂದು ಒಂದು ಅರ್ಜಿ, ಮೇಲ್ ಮೇಲೆ ಕೋರ್ಟಲ್ಲಿ ಒಂದು ಅರ್ಜಿ, ಇನ್ನೆಲ್ಲ ಒಂದ್ ಕಡೆ ಒಂದು ಅರ್ಜಿ. ಅಂದ್ರೆ ಮನಸ್ಥಿತಿ ಆ ನಲವತ್ತೆರಡು ಜನಕ್ಕೆ ಅನ್ಯಾಯ ಆಗಿದೆ, ಕೊಟ್ಬಿಡೋಣ ಸಾರ್ವಜನಿಕವಾಗಿ. ಎಸ್ ಎಸ್ ಎಲ್ ಸಿ ಓದಿವ್ರ ಕೈ ಓದಿರೋರ್ ಕೈಲಿ ಹಿಂಗೆ ಅನ್ಸ್ಕೊಳ್ಳೋದು ಬೇಡ ಅಂತ ನಿಮ್ಗೆ ಇವತ್ತವರೆಗೂ ಅನಿಸ್ಲಿಲ್ವೇ? ಇವತ್ತವರೆಗೂ ಅನಿಸ್ಲಿಲ್ವೇ? ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇನ್ನೊಂದು ಅರ್ಜಿ ಹಾಕಿದ್ದಾರೆ ಈ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಬಹುಶಃ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ಅನ್ಸುತ್ತೆ. ಅಕ್ರಮವಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ, ಇದನ್ನ ನಮಗ್ ಮಾಡ್ಕೊಟ್ಬಿಡಿ ಅಂತ ಒಂದು ಅರ್ಜಿ ಹಾಕಿದ್ದಾರೆ. ಎಲ್ಲಿ? ನಾವು Chintamani ನ್ಯಾಯಾಲಯದಲ್ಲಿ ಯಾವುದೋ ನಮ್ಮ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿದಾರಲ್ಲ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ತಿಂತಾ ಇದಾರಲ್ಲ, ಮೂರೊತ್ತು ಊಟ. ಅಂದ್ರೆ ನಾವು ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಅದು ನಮಗೆ ಮಾಡ್ಕೊಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಮಾಡ್ತಾ ಇದ್ದೆ ಇವತ್ತು ಬೆಳಗ್ಗೆ. ಈ ನಾಚಿಕೆ ಮಾನ ಮರ್ಯಾದೆ ಅನ್ನೋದಕ್ಕೆ ಅರ್ಥನೇ ಗೊತ್ತಿಲ್ಲ ಇವ್ರಿಗೆ ಅಂತ. ಈ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದಕ್ಕೆ ಅರ್ಥನೇ ಗೊತ್ತಿಲ್ಲ. ಅಲ್ಲ ನೋಡಿ, ಇಪ್ಪತ್ತೊಂಬತ್ತು ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮಗೆ ನೀವು ಅದನ್ನ ಬಿಟ್ಕೊಡ್ಬೇಕು ಅಂತಂದ್ರೆ ತಂದೆ ಮಕ್ಕಳು ಗೊತ್ತಿಲ್ದಿರ ಅಲ್ಲೊಂದು ಅರ್ಜಿ ಹಾಕೋದು, ಮಕ್ಕಳು ಇನ್ನೊಂದೇನೋ ಹೇಳ್ಕೆ ಹೇಳೋದು, ನಾವು ಬಹಳ ಸತ್ಯ ಹರಿಶ್ಚಂದ್ರರು ಅಂತ. ಇನ್ನ ಹೇಳ್ತೀನಿ, ಇನ್ನ ಮುಂದೆ ಇದೆ, ಇನ್ನ ಮುಂದೆ ಇದೆ. ಆಮೇಲೆ ಆ ಮೊನ್ನೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅಕ್ರಮ ಖಾತೆಗಳಿಗೆ ನಾನು ಜನಕ, ನಾನು ಜನಕ ಅಂತ ಹೇಳಿದ್ದಾರೆ. ಮಿಸ್ಟರ್ ಸುಧಾಕರ್, ಇಲ್ಲಿ ಇದೆ ನೋಡಿ ನಿಮ್ಮ ಅಕ್ರಮ ಖಾತೆಗಳು. ನಾನೇನಾದ್ರೂ ಅಕ್ರಮ ಖಾತೆಗಳು ಒಂದು ಮಾಡಿದ್ರೆ ತೋರಿಸಿ. ಇಲ್ಲಿ ನೋಡಿ, ಅಕ್ರಮ ಖಾತೆಗಳು ಅಂದ್ರೆ ನಿಮ್ಮ ಮಾಧ್ಯಮದವ್ರಿಗೆಲ್ರಿಗೂ ಕೊಡ್ತೀನಿ, ಎಕರೆ ಗಟ್ಲೆ ಖಾತೆಗಳು, ಎಕರೆ ಗಟ್ಲೆ.
ಕರ್ನಾಟಕದಲ್ಲಿ ನೀವೆಲ್ಲೂ ನೋಡಕ್ಕಾಗಲ್ಲ. ಎಕರೆಗಟ್ಟಲೆ ಖಾತೆಗಳು ನಗರಸಭೆಯಲ್ಲಿ, ಎಕರೆಗಟ್ಟಲೆ. ನಾನು ಈಗ ಉದಾಹರಣೆಗೆ ನಿಮ್ಗೆ ಇಪ್ಪತ್ತ ಇಪ್ಪತ್ತೆರಡು ಇದಾವೆ ನನ್ನ ಹತ್ರ ಎಕರೆಗಟ್ಟಲೆ ಇರ್ತಕ್ಕಂಥವು. ಮಾಧ್ಯಮ ಸ್ನೇಹಿತರು ನೀವೆಲ್ಲರೂ ಕೂಡ ಫೋಟೋಗಳು ತಗೊಳ್ಳಿ ಇದನ್ನ. ಇಪ್ಪತ್ತೆರಡು ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ನಗರಸಭೆಗಳಿದಾವೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ, ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಲ್ಲಿ ಆ ಕಲ್ಲಳ್ಳಿ ಸರ್ವೆ ನಂಬರ್ ಅಲ್ಲಿ ಒಂದು, ಅಲ್ಲಿ ನಾನು ಆರು ತಿಂಗಳಿಂದ ಇಲ್ಲಿ ಒಬ್ಬ ಅಯೋಗ್ಯ ಬಂದಿದ್ದಾನೆ ತಹಸೀಲ್ದಾರ, ಅವನಿಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ತಹಸೀಲ್ದಾರ ಅವನೊಬ್ಬ ದೊಡ್ಡ ಅಯೋಗ್ಯ, ಅವನು ಅವನಿಗೇನೂ ಗೊತ್ತಿಲ್ಲ. ಅವನು ಇನ್ನೊಬ್ಬ ಇದ್ದಾನೆ ರೆವಿನ್ಯೂ ರೆವಿನ್ಯೂ ಇನ್ಸ್ಪೆಕ್ಟರ್, ಅವನು ಹೇಳ್ದಂಗೆ ಇವನು ಮಾಡೋದು. ತಹಸೀಲ್ದಾರ್ ಅವನು ಹೇಳ್ದಂಗೆ ಇವನು ಮಾಡೋದು ತಹಸೀಲ್ದಾರ್. ಇವರೆಲ್ಲ ಹೆಂಗಾಗಿದೆ ಅಂದ್ರೆ ಪಾಪ ಆ ಮಂತ್ರಿನ ಎಷ್ಟು ದಿವಸ ಇರ್ತಾರೆ ಇಲ್ಲಿ ಗೊತ್ತಿಲ್ಲ. ಈ ಮಂತ್ರಿ ಇವತ್ತು ಇಷ್ಟೆಲ್ಲ ನಮ್ಮ ತಹಸೀಲ್ದಾರ್ ನಿನ್ನೆ ಹೇಳ್ದೆ, ಅದೆಲ್ಲ ಜುಂಜನಹಳ್ಳಿಯಲ್ಲಿ ಯಾವ್ದೋ ಒಂದು ಯಾರಿಗೋ ರೋಡ್ ಬಿಡ್ಸಕ್ ಹೋಗಿ ಮಿನಿಸ್ಟರ್ ಹೇಳಿದ್ದಾರೆ, ಸರ್ ಏನ್ ಸರ್ ಮಾಡೋದು ಅಂತ ಹೇಳಿ ಅಲ್ಲೇ ಕುಂತ್ಕೊಂಡು ಪಾಪ ರೋಡ್ ಹೊಡೆಸ್ಬಿಟ್ಟು ಬಂದಿದ್ದಾರೆ. ಅಯ್ಯೋ ನಾನು ಹೇಳ್ದೆ, ಅಯ್ಯೋ ನೀನ್ ಇಲ್ಲಿ ಆ ಕೆರೆನೇ ಹಾಕೊಂಡ್ಬಿಟ್ಟಿದಾರಪ್ಪ, ಕೆರೆನೇ ಹಾಕೊಂಡಿದ್ದಾರೆ, ನಾಳೆಗೆ ಒಂದು ಕೆರೆ ತೆರವುಗೊಳಿಸ್ತೇನೇನೋ ಅಂದೆ. ಇಟ್ಕೊಂಡು ದೌರ್ಜನ್ಯ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ನನಗೆ ತೊಂದರೆ ಮಾಡ್ತಾರೆ ಸರ್ ಅಂತ. ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ. ನಾನು ಅವ್ನಿಗೆ ಹೇಳ್ತಾ ಇದ್ದೆ, ಇಲ್ಲಿ ಬರಲು ಏ ನಾನು ಗೊತ್ತೀನಿ ಪರ ಇದ್ದೀನಿ ಅಂತ ನೀನೇನೋ ಹೇಳಿದ್ರೆ ನೀನ್ ಇಲ್ಲ ಕೆಲಸ ಆಗಲ್ಲ ಅಂತ ಹೇಳ್ಬೇಡ ಅಂತ ಹೇಳಿದೆ ನಾನು. ಹಂಗೆ ಹೇಳಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ಸ್ನೇಹಿತ ಇದ್ದಾನೆ, ಸ್ನೇಹಿತ ಇದ್ದಾನೆ, ನೀನ್ ನನ್ನ ಪರಿಚಯ ಇದೆ ಅಂತ ಗೊತ್ತಾಗ್ಬಿಟ್ರೆ ಈ ನಾರಾಯಣ ಸ್ವಾಮಣ್ಣವ್ರಿಗೂ ತೊಂದರೆ ಮಾಡ್ದ, ಎಲ್ಲರಿಗೂ ತೊಂದರೆ. ಅಲ್ಲಿ ನಾನು ಇನ್ನೂ ಒಂದು ಮಾಹಿತಿ ಹೇಳ್ತಾರೆ, ಪೊಲೀಸ್ ಪಿ ಸಿಗಳ ಹತ್ರ ದುಡ್ಡು ತಗೊಂತಾನೆ ಅಂತ ಬಗ್ಗೆ ಚಕಾರ ಎತ್ತೋದಿಲ್ಲ ನಾನು, ಸೇಲ್ಡಿಡ್ ಅಲ್ಲ ನಿಮ್ಗೆ. ಹಂಗೆ ಇಪ್ಪತ್ತೊಂಬತ್ತು ವರ್ಷ ಅಧಿಕಾರದಲ್ಲಿದ್ರೆ ಅದು ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳನ್ನು ಮಕ್ಕಳ ಜಮೀನ್ ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರ ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮಗಿಂತ ಅವಕಾಶ ಸಿಕ್ಕೋದಿಲ್ಲ. ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಡ್ಬನ್ರಿ, ಒಂದು ಐನೂರು ಕೋಟಿ ತಗೊಂಬನ್ರಿ, ಸಂತೋಷ ನಿಮಗೆ. ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನು ತಂದಿದ್ದೀವಿ. ನೂರು ಕೋಟಿ ತಗೊಂಬನ್ನಿ, ಸಾವಿರ ಕೋಟಿ ತಗೊಂಬನ್ನಿ.
ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು, ಗಂಡಸರು, ಒಂದ್ ಸಾವಿರ ಕೋಟಿ ತಗೊಂಬನ್ನಿ, ಅಭಿನಂದನೆ ಕೂಡ ನಿಮಗೆ ಸಲ್ಲಿಸ್ತೇವೆ ಸಲ್ಲಿಸ್ತೇವೆ. ಒಳ್ಳೆ ಕೆಲಸ ಮಾಡಿದಾಗ ಅದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೀವು ಮೊನ್ನೆ ಮನೆಗಳು ತಂದಾಗ ಹೇಳಿಲ್ವ ನಾವು ಅಭಿನಂದನೆಗಳು ಹೇಳಿದೀವಲ್ಲ, ಸಾವಿರ ಮನೆ ತಂದಿದ್ದೀರಿ, ಅಭಿನಂದನೆಗಳು, ಅದನ್ನ ಕರೆಕ್ಟಾಗಿ ಹಂಚ್ರಿ ಅಂತ ಹೇಳಿದ್ದಕ್ಕೆ ನೀವು ಇಷ್ಟು ಮಾತಾಡ್ತೀರಾ? ಎಲ್ಲ ಒಂದೊಂದು ಎಕರೆ ಒಂದೊಂದು ಎಕರೆ ಒಂದೂವರೆ ಎಕರೆ ಎರಡೆರಡು ಎಕರೆ ಖಾತೆಗಳಿದೆ ನಗರಸಭೆಯಲ್ಲಿ. ಎಂಟು ಎಕರೆ ಖಾತೆ ಇದೆ. ನಮ್ಮ ವೆಂಕಟಣ್ಣಪ್ಪನ ಹೇಳ್ತಾರೆ ನೋಡಿ, ಇಲ್ಲಿ ಎಂಟು ಎಕರೆ, ಹಾ ಒಂದೇ ಖಾತೆ ನಗರಸಭೆಯಲ್ಲಿ ಎಂಟು ಎಕರೆ. ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಕಮಿಷನರ್ಗೆ ಇವೆಲ್ಲ ಗೊತ್ತ ಗೊತ್ತಿಲ್ವಾ? ಸರ್ವೆ ನಂಬರ್ ಇದೆ, ಕೆರೆ ಕೆರೆ ಸರ್ವೆ ನಂಬರ್ ಅದು. ಆ ಸರ್ವೆ ನಂಬರ್ ಅಲ್ಲಿ ಒಬ್ಬ ಹಿಡುವಳಿದಾರ ಬರ್ತಾನೆ, ಸೀತಾರಾಮ್ ಶೆಟ್ಟಿ. ಸೀತಾರಾಮ್ ಶೆಟ್ಟಿ ಎರಡು ಎಕರೆ ಒಂದು ಗುಂಟೆ ಅಂತ ಬರ್ತಾನೆ. ಆ ಅಯೋಗ್ಯನ್ಗೆ ಹೇಳಿದೆ, ಸರ್ ಎಲೆಕ್ಷನ್ ಬಂದ್ಬಿಟ್ಟಿದೆ ಸರ್, ಲೋಕಸಭೆ ಎಲೆಕ್ಷನ್ ಬಂದ್ಬಿಟ್ಟಿದೆ ಸರ್. ಯಾವ ಲೋಕಸಭೆ ಎಲೆಕ್ಷನ್ಗೂ ಇದಕ್ಕೆ ಏನ ಸಂಬಂಧ? ಅದನ್ನ ತೆಗಿಯ ಸೀತಾರಾಮ್ ಶೆಟ್ಟಿ. ಆ ಸೀತಾರಾಮ್ ಶೆಟ್ಟಿ ಎಷ್ಟು ದಿವಸ ಆ ಪಾಣಿಯಲ್ಲಿ ಉಳ್ಕೊಂಡಿರ್ತಾನೆ, ಅಲ್ಲಿ ಒಳಗಡೆ ಏನೋ ಮಾಡ್ತಾ ಇರ್ತಾರೆ ಇವರು. ಆ ಸೀತಾರಾಮ್ ಶೆಟ್ಟಿ ಹೆಸರು ಹೇಳ್ಕೊಂಡು ಇನ್ನೇನೇನು ಮಾಡ್ತಾರೋ, ಯಾರನ್ನ ಅನ್ಯಾಯ ಮಾಡ್ತಾರೋ, ದಯಮಾಡಿ ಇಮಿಡಿಯೇಟ್ ತೆಗಿ ಅಂತ ಅವ್ನಿಗೆ ಹೇಳಿದೆ. ಅವ್ನು ಇನ್ನೂ ತೆಗ್ದಿಲ್ಲ, ಆರು ತಿಂಗಳಾಗಿದೆ. ಎ ಸಿ ಕಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಈಗ ಎ ಸಿ ಮೊನ್ನೆ ಏನೋ ಟ್ರಾನ್ಸ್ಫರ್ ಅಂತ ಇದ್ರು, ಈಗ ಅವ್ರು ಅವ್ರಿಗೆ ಎ ಸಿಗೆ ಮಾತಾಡ್ಬೇಕು, ಎ ಸಿಗೆ ಮಾತಾಡ್ಬೇಕು ಅಂತ ಜನಕ ಯಾರು ಅಂದ್ರೆ mister Chowdareddy, mister Balaji, mister Sudhakar, ಈ ಮೂರು ಜನ ಜನಕರು ಅಕ್ರಮ ಖಾತೆಗಳಿಗೆ. ನಾನಲ್ಲ, ನನ್ನ ಕಾಲದಲ್ಲಿ ಒಂದು ಅಕ್ರಮ ಖಾತೆ ತೋರ್ಸಪ್ಪ ನೀವು ನೋಡೋಣ, ನೀವು ಮಾಡಿದ್ದೀರ ನೋಡ್ರಿ. ಅದು ಏನ್ರಿ, ಒಂದೊಂದು ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ, ಎಂಟು ಎಕರೆ ಅಕ್ರಮ ಖಾತೆಗಳು, ಎಂಟೆಂಟು ಎಕರೆ. ನೀವು ಕರ್ನಾಟಕದಲ್ಲಿ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಒನ್ಲಿ ಒನ್ Chintamani ಅಕ್ರಮ ಖಾತೆಗಳು. ಹಾ ಹೇ ಗೊತ್ತಿಲ್ಲ. ಆ ಕಚೇರಿಗೆ ಕಳಿಸ್ತೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.